ಸಾಮಾನ್ಯವಾಗಿ ಚುನಾವಣಾ ಪ್ರಚಾರ ಅಂದ್ರೆ ಅಲ್ಲಿ ವಾಸ್ತವ್ಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇರುತ್ತೆ. ರಾಜಕಾರಣಿಗಳು, ಸಚಿವರು, ಮಾಜಿ ಸಚಿವರು, ಶಾಸಕರು ಯಾರೇ ಆದ್ರೂ ಕೂಡ ಚುನಾವಣಾ ಪ್ರಚಾರಕ್ಕೆ ಬಂದ್ರೆ ವಾಸ್ತವ್ಯದ ವ್ಯವಸ್ಥೆ ಹೇಗಿದೆ ಅನ್ನೋದಕ್ಕೆ ಪ್ರಮುಖವಾಗಿ ಮೊದಲ ಪ್ರಾಶಸ್ತ್ಯವನ್ನ ಕೊಡ್ತಾರೆ. ಆದ್ರೆ ನಮ್ಮ ನಡುವಿರುವಂತಹ ಶಾಸಕರೊಬ್ರು, ಮಾಜಿ ಸಚಿವರೊಬ್ರು ಅದಕ್ಕೆ ವಿಭಿನ್ನವಾಗಿ ಈ ಗುಂಡ್ಲುಪೇಟೆ ಮತ್ತೆ ನಂಜನಗೂಡು ಉಪಚುನಾವಣಾ ಪ್ರಚಾರದ ವೇಳೆ ಕಾಣಿಸ್ಕೊಂಡಿದ್ದಾರೆ. ಯಾವ ರೀತಿ ಅವರು ವಿಭಿನ್ನವಾಗಿ ಕಾಣಿಸ್ಕೊಂಡಿದ್ದಾರೆ ಅಂದ್ರೆ ಒಂದು ರೀತಿಯಲ್ಲಿ ನಮಗೆ ಅಚ್ಚರಿ ಹುಟ್ಟಿಸುತ್ತೆ. ರಾಜ್ಯದ ಶಾಸಕರೊಬ್ರು, ಅದರಲ್ಲೂ ಕೂಡ ಮಾಜಿ ಸಚಿವರೊಬ್ರು ಈ ರೀತಿಯಾಗಿ ಚುನಾವಣೆಯ ಸಂದರ್ಭದಲ್ಲಿ ವಾಸ್ತವ್ಯವನ್ನ ಈ ರೀತಿಯಾಗಿಯೂ ಕೂಡ ವಾಸ್ತವ್ಯವನ್ನ ಮಾಡಬಹುದಾ ಅನ್ನುವಂತಹ ಒಂದು ಅಚ್ಚರಿಯ ಒಂದು ರೀತಿಯಲ್ಲಿ ಅವರು ಈ ಒಂದು ಸುಮಾರು ಹತ್ತು ದಿನಗಳ ಕಾಲ ನಂಜನಗೂಡು ಗುಂಡ್ಲುಪೇಟೆ ವ್ಯಾಪ್ತಿಯ ಚುನಾವಣಾ ಪ್ರಚಾರದಲ್ಲಿ ತಮ್ಮ ವಾಸ್ತವ್ಯದಲ್ಲಿ ಅವರು ತೊಡಗಿಸಿಕೊಂಡಿದ್ದಾರೆ. ಯಾರು ಆ ಒಂದು ಅಚ್ಚರಿಗೆ ರೀತಿಯ ಕಾರಣವಾದಂತಹ ರೀತಿಯಲ್ಲಿ ವಾಸ್ತವ್ಯವನ್ನು ಹೂಡಿದ್ದಾರೆ, ಆ ಮಾಜಿ ಸಚಿವರು ಯಾರು ಅನ್ನೋ ಕುತೂಹಲ ನಮ್ಮ ಜೊತೆ ನಿಮ್ಗೂ ಕೂಡ ಇರುತ್ತೆ. ಆ ಮಾಜಿ ಸಚಿವರು ಯಾರು, ಹಾಲಿ ಶಾಸಕರು ಯಾರು, ಅಂತಹ ಒಂದು ಅಚ್ಚರಿಯ ರೀತಿಯಲ್ಲಿ ವಾಸ್ತವ್ಯವನ್ನು ಹೂಡಿರುವವರು ಎಲ್ಲಿ, ಅವರು ಅಂತಹ ಒಂದು ಅಚ್ಚರಿಯ ಸ್ಥಳದಲ್ಲಿ ವಾಸ್ತವ್ಯವನ್ನು ಹೂಡಿದ್ದಾರೆ ಅನ್ನೋದನ್ನ ನಾನು ತೋರಿಸ್ತೀನಿ.
ಹೌದು, ರಾಜಾಜಿನಗರ ಬಿಜೆಪಿ ಶಾಸಕ ಮಾಜಿ ಸಚಿವ ಸುರೇಶ್ ಕುಮಾರ್ ಅವರ ಸದ್ಯದ ವಾಸ್ತವ್ಯ ಇಲ್ಲೇ. ಕಳೆದ ನಾಲ್ಕು ದಿನಗಳಿಂದ ಸುರೇಶ್ ಕುಮಾರ್ ಇದೇ ಸ್ಥಳದಲ್ಲಿ ರಾತ್ರಿ ನಿದ್ದೆ ಮಾಡ್ತಿದ್ದಾರೆ. ನಂಜನಗೂಡು ಮತ್ತು ಗುಂಡ್ಲುಪೇಟೆ ಉಪಚುನಾವಣಾ ಪ್ರಚಾರಕ್ಕಾಗಿ ಸದ್ಯ ನಂಜನಗೂಡಿನಲ್ಲಿರುವ ಶಾಸಕ ಸುರೇಶ್ ಕುಮಾರ್ ಪ್ರಚಾರದಲ್ಲಿರುವ ಉಳಿದ ರಾಜಕೀಯ ನಾಯಕರಿಗಿಂತ ವಿಭಿನ್ನವಾಗಿ ವಾಸ್ತವ್ಯ ಹುಡುಕಿಕೊಂಡಿದ್ದಾರೆ. ನಂಜನಗೂಡು ಪಟ್ಟಣದಿಂದ ಸುಮಾರು ಎಂಟು ಕಿಲೋಮೀಟರ್ ದೂರದಲ್ಲಿರುವ ಆಲಂಬೂರು ಮುಟ್ಟಿ ಎಂಬ ಗ್ರಾಮದಲ್ಲಿ ಗದ್ದೆಯ ಮಧ್ಯೆ ಸುರೇಶ್ ಕುಮಾರ್ ದನದ ಕೊಟ್ಟಿಗೆಯಲ್ಲಿ ದನಗಳ ಪಕ್ಕದಲ್ಲೇ ಮಲಗಿ ನಿದ್ದೆ ಮಾಡ್ತಾ ಇದ್ದಾರೆ.
ನಿಮ್ಮ ಬೆಂಗಳೂರು ಜೀವನಕ್ಕೂ ಇಲ್ಲಿ ಒಂದು ವಾರಗಳ ಕಾಲ ನೀವು ಇಲ್ಲಿ ವಾಸ್ತವ್ಯವನ್ನು ಹೂಡ್ತಾ ಇರುವಂಥದ್ದು ಏನ್, ಯಾವ ವ್ಯತ್ಯಾಸ ಕಾಣಿಸ್ತಿದೆ ಅಥವಾ ನಿಮ್ಮ ಈ ಒಂದು ಆಯ್ಕೆಗೆ ಕಾರಣ ಏನು?
ಇಲ್ಲ, ಇದು ಇದು ಬಹಳ ಸಹಜವಾಗಿದೆ. ಇದೆ. ನಾನು ಎರಡು ಸಾವಿರದ ಹದಿಮೂರರಲ್ಲಿ ಬೆಂಗಳೂರಿಗೆ ಬೆಂಗಳೂರಿಂದ ತಿರುಪತಿಗೆ ನಡ್ಕೊಂಡೋಗಿದ್ದೆ. ಆಗಲೂ ಕೂಡ ಇದೇ ಥರ ಒಂದು ವಾತಾವರಣಗಳಲ್ಲಿ ರಾತ್ರಿ ಹೊತ್ತು ಮಲಗಿರೋ ಒಂದು ಅಭ್ಯಾಸ ನಮಗಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಧರ್ಮಸ್ಥಳಕ್ಕೆ ನಡ್ಕೊಂಡೋದ್ವು. ಎರಡು ಸಾವಿರದ ಹದಿನೈದರಲ್ಲಿ ಬೆಂಗಳೂರಿಂದ ಶಬರಿಮಲೆಗೆ ನಡ್ಕೊಂಡು ಹೋದಾಗ ಈ ರೀತಿ ಅನೇಕ ಅವಕಾಶಗಳು ನಮಗೆ ಸಿಕ್ತು. ಹಾಂ, ಇಲ್ಲಿ ಯಾಕೆ ಅಂತಂತಂದರೆ, ನಾನು ನಮ್ಮ ಗೆಳೆಯ ಕಪಿಲೇಶ್ ಕೇಳಿದೆ, ನೋಡಪ್ಪ ಮೈಸೂರಿಗೆ ಬರುವಾಗ, ನಂಜನಗೂಡಿಗೆ ಬರುವಾಗ ನಾನು ತೀರ್ಮಾನ ಮಾಡಿದ್ದೀನಿ, ಮೈಸೂರಲ್ಲೆಲ್ಲ ಉಳ್ಕೊಳ್ಳೋಕ್ಕೆ ನಂಗೆ ಇಷ್ಟ ಇಲ್ಲ, ನಿಮ್ಮ ಹೊಲದಲ್ಲಿ ಮಲ್ಕೋಬೋದಾ, ಹೊಲದಲ್ಲಿ ಅವಕಾಶ ಇದೆ ಅಂತ. ಅವ್ರು ಖುಷಿಯಾಗಿ ಒಪ್ಕೊಂಡ್ರು. ನಾನು ಇಲ್ಲಿ ಬಂದೆ ಫಸ್ಟ್ ಡೇ, ಇವತ್ತು ನಾಲ್ಕನೇ ರಾತ್ರಿ, ಇದು ಐದನೇ ರಾತ್ರಿ ಬಂದೆ.
ಖುಷಿ ಆಯಿತು ಈ ಜಾಗ ನೋಡಿ. ಇಂತಹ ಹೊರಗಡೆ ಬೆಳಗ್ಗೆ ಎದ್ದ ತಕ್ಷಣ ಈ ವಾತಾವರಣ, ಅಲ್ಲಿ ಏರ್ ಕಂಡೀಷನ್ಡ್ ರೂಮ್ ಸಿಗುತ್ತೆ, ಇಲ್ಲಿ ಏರ್ ಇರುವ ಒಂದು ವಾತಾವರಣ ಸಿಗುತ್ತೆ. ಸೊ ಅದಕ್ಕೋಸ್ಕರ ನನಗಂತೂ ಯಾವುದೇ ವಿಶೇಷ ಅಂತ ಅನ್ನಿಸ್ತಾ ಇಲ್ಲ. ಮತ್ತು ನಮ್ಮ ಸ್ನೇಹಿತರು ಯಾರು ನಂಜನಗೂಡವರಿದ್ದಾರೆ ಅಥವಾ ಬೆಂಗಳೂರಿಂದ ಬಂದಿರೋರಿದ್ದಾರೆ, ಅವರು ಕೂಡ ಸಹಜವಾಗಿ ಇದಕ್ಕೆ ಒಪ್ಕೊಂಡಿದ್ದಾರೆ, ಸಹಜವಾಗಿ ಅಪ್ಕೊಂಡಿದ್ದಾರೆ. ಸೊ ನನಗೆ ಖುಷಿ ಕೊಟ್ಟಿದೆ, ಸಂತೋಷವಾಗಿದ್ದೀವಿ. ಒಳ್ಳೆ ಗಾಳಿ, ಬೋರ್ವೆಲ್ದು ನೀರು ಬರ್ತದೆ, ವಾತಾವರಣ ಚೆನ್ನಾಗಿದೆ. ಮತ್ತು ಭಾಳ ನಿಶ್ಶಬ್ದತೆಯಿಂದ ರಾತ್ರಿ ಓಡಾಡಿತೀವಲ್ಲ ಬೆಳಗ್ಗೆ ಎಲ್ಲ, ಮಲಗಿದ್ರೆ ಎಂಥ ನಿದ್ದೆ ಬರುತ್ತೆ ಅಂತಂದರೆ I am very happy.
ಬೆಳಗಿನ ಸ್ನಾನದ ವ್ಯವಸ್ಥೆ, ಇನ್ನಿತರ ನಿತ್ಯಕ್ರಮದ ವ್ಯವಸ್ಥೆ ಅದೆಲ್ಲ ಯಾವ ರೀತಿ?
ಸಿ ಇಲ್ಲಿ ಬೋರ್ವೆಲ್ ಇದೆ. ಆ ಬೋರ್ವೆಲ್ಲಲ್ಲಿ ನೀರು ಬೆಳಗ್ಗೆ ಏಳು ಗಂಟೆವರೆಗೂ ಬರ್ತದೆ. ಈ ತ್ರೀ ಫೇಸ್ದು ಒಂದಿರೋದ್ರಿಂದ ಅಷ್ಟರೊಳಗಡೆ ನಮ್ಮ ದಿನನಿತ್ಯದ ಕೃತ್ಯಗಳೆಲ್ಲ ನಾವು ಮುಗಿಸ್ಕೊಳ್ತೀವಿ. ಸ್ನಾನನೂ ಕೂಡ ಅಲ್ಲೇ ಮಾಡ್ತೀವಿ. ಸೊ ಸಹಜವಾಗಿ ಈ ಹಳ್ಳಿ ಬದುಕಿಗೆ ಹೇಗಿದೆ, ಹೊಲದ ಬದುಕಲ್ಲಿ ಹೇಗಿದೆ, ಅದಕ್ಕೆ ನಾವು ಹೊಂದಿಕೊಂಡು ಇವತ್ತು ನಾವು ಇಲ್ಲಿದ್ದೇವೆ.
ನಂಜನಗೂಡಿನ ಆಲಂಬೂರು ಮುಟ್ಟಿ ಗ್ರಾಮದಲ್ಲಿರುವ ಕಪಿಲೇಶ್ ಎಂಬುವರ ತೋಟದಲ್ಲಿರುವ ದನದ ಕೊಟ್ಟಿಗೆಯನ್ನ ತಕ್ಕ ಮಟ್ಟಿಗೆ ಗುಡಿಸಿ ಒಂದಷ್ಟು ಸ್ವಚ್ಛಗೊಳಿಸಿ ಮಲಗುವುದಕ್ಕೆ ವ್ಯವಸ್ಥೆ ಮಾಡಿಕೊಡಲಾಗಿದೆ. ಸಿಮೆಂಟ್ ನೆಲದ ಮೇಲೆ ಬೆಡ್ ಹಾಸಿ ಅದರ ಮೇಲೆ ಶಾಸಕ ಸುರೇಶ್ ಕುಮಾರ್ ಮಲಗ್ತಾ ಇದ್ದಾರೆ. ಇವರ ರಾತ್ರಿ ಊಟ, ಬೆಳಗಿನ ಸ್ನಾನ, ನಿತ್ಯ ಕರ್ಮ ಎಲ್ಲವೂ ಇಲ್ಲೇ ನಡೀತಾ ಇದೆ. ಪ್ರಚಾರದಲ್ಲಿ ಪಾಲ್ಗೊಂಡು ರಾತ್ರಿ ತೋಟದಲ್ಲಿರುವ ಕೊಟ್ಟಿಗೆಗೆ ಬರುವ ಸುರೇಶ್ ಕುಮಾರ್ ಅವರಿಗೆ ಕಳೆದ ನಾಲ್ಕೈದು ದಿನಗಳಿಂದ ಸ್ಥಳೀಯರು ರಾತ್ರಿ ಊಟ ತಂದು ಕೊಡ್ತಾ ಇದ್ದಾರೆ. ಕೊಟ್ಟಿಗೆಯ ಹೊರಭಾಗದಲ್ಲೇ ನೆಲದ ಮೇಲೆ ಕುಳಿತು ರಾತ್ರಿ ಊಟ ಮುಗಿಸಿ ದನಗಳ ಸಮೀಪವೇ ಬೆಡ್ ಹಾಸಿಕೊಂಡು ನಿದ್ದೆಗೆ ಜಾರುತ್ತಾರೆ. ಬೆಳಿಗ್ಗೆ ಐದು ಮೂವತ್ತಕ್ಕೆಲ್ಲ ಎದ್ದೇಳುವ ಸುರೇಶ್ ಕುಮಾರ್ ಗದ್ದೆಯಲ್ಲೇ ಇರುವ ಬೋರ್ವೆಲ್ ನೀರಿನಲ್ಲಿ ಸ್ನಾನ ಮುಗಿಸಿಕೊಳ್ಳುತ್ತಾರೆ. ಬಳಿಕ ಗದ್ದೆ ಬಯಲಿನಲ್ಲೇ ಒಂದಷ್ಟು ಹೊತ್ತು ವಾಕಿಂಗ್ ನಡೆಸಿ ಅಲ್ಲೇ ಪಕ್ಕದಲ್ಲಿರುವ ಸ್ಥಳೀಯರ ಮನೆಗಳಲ್ಲಿ ಬೆಳಗಿನ ಉಪಹಾರ ಮುಗಿಸಿಕೊಂಡು ಏಳು ಮೂವತ್ತು ಗಂಟೆಗೆಲ್ಲ ಪ್ರಚಾರಕ್ಕಾಗಿ ಹೊರಟ್ಬಿಡ್ತಾರೆ. ರಾತ್ರಿ ಪ್ರಚಾರ ಮುಗಿಸಿಕೊಂಡು ಬಂದು ಮತ್ತೆ ಬಯಲಿನಲ್ಲಿಯೇ ಕುಳಿತು ಸ್ನೇಹಿತರ ಜೊತೆ ಊಟ ಮುಗಿಸಿ ಒಂದಷ್ಟು ಹರಟೆ ಹೊಡೆದು ನಿದ್ರೆ ಮಾಡ್ತಾರೆ. ಬೆಳಿಗ್ಗೆ ಪಕ್ಕದಲ್ಲೇ ಕಟ್ಟಿ ಹಾಕಲ್ಪಟ್ಟಿರುವ ಹಸು ಅಂಬ ಎನ್ನುವುದೇ ಅಲಾರಾಂ ರೀತಿಯಾಗಿ ಎಚ್ಚರಿಸಲ್ಪಟ್ಟು ಸುರೇಶ್ ಕುಮಾರ್ ದಿನಚರಿ ಆರಂಭವಾಗುತ್ತದೆ.
ಬಿಜೆಪಿ ಕಾರ್ಯಕರ್ತನಾಗಿರುವ ತೋಟದ ಮಾಲೀಕ ಕಪಿಲೇಶ್ ಅವರಿಗೆ ಸುರೇಶ್ ಕುಮಾರ್ ಪರಿಚಯವಾಗಿದ್ದು ಎರಡ್ ಸಾವಿರದ ಒಂಬತ್ತರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ. ಬಿಜೆಪಿ ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಅವರ ನಿವಾಸದಲ್ಲಿ ಭೇಟಿ ಮಾಡಿದ್ದ ಕಪಿಲೇಶ್ ಬಳಿಕ ದೂರವಾಣಿ ಮೂಲಕ ಸಂಪರ್ಕದಲ್ಲಿದ್ದರು. ಆ ಬಳಿಕ ನಂಜನಗೂಡು ಉಪಚುನಾವಣೆಗೆ ಬಿಜೆಪಿ ಅಭ್ಯರ್ಥಿ ಶ್ರೀನಿವಾಸ್ ಪ್ರಸಾದ್ ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಪ್ರಚಾರದ ಸಮಯದಲ್ಲಿ ತೋಟದಲ್ಲಿ ವಾಸ್ತವ್ಯ ಹೂಡುವ ಬಗ್ಗೆ ವಿಚಾರಿಸಿದಾಗ ಸಂತಸದಿಂದಲೇ ತಮ್ಮ ತೋಟದಲ್ಲಿರುವ ದನದ ಕೊಟ್ಟಿಗೆಗೆ ಕರೆತಂದಿದ್ದರು ಕಪಿಲೇಶ್.
ನಿಮ್ಮ ತೋಟದಲ್ಲೇ ಉಳ್ಕೋತೀನಿ ಕಣ್ರಿ ಅಂತ ಹೇಳಿದ್ರು. ನಾನು ಧೈರ್ಯವಾಗಿ ಒಪ್ಕೊಂಡ್ಬಿಟ್ಟೆ. ನಂತರ ನನಗೆ ಆತಂಕ ಶುರುವಾಯಿತು. ಅಯ್ಯೋ, ಒಬ್ಬ ಶಾಸಕರು ಮಂತ್ರಿ ಬರ್ತಾ ಇದ್ದಾರೆ, ಇಲ್ಲಿ ಸೊಳ್ಳೆ ಕಾಟ ಇರುತ್ತೆ, ಶೌಚಾಲಯದ ವ್ಯವಸ್ಥೆ ಇಲ್ಲ, ವಿದ್ಯುತ್ ಅಸಮರ್ಪಕ ವಿದ್ಯುತ್ ಸರಬರಾಜಿದೆ, ಹೇಗೆ ನಿಭಾಯಿಸೋದು ಅಂತ ತುಂಬ ಆತಂಕ ಇತ್ತು. ಮೊದಲನೇ ದಿವಸ ಬಂದಾಗಲೂ ನಾನು ತುಂಬ ಆತಂಕದಲ್ಲಿದ್ದೆ. ಆದರೆ the rest is history. ನೀವೇ ನೋಡ್ತಾ ಇದ್ದೀರಾ, ಚೆನ್ನಾಗಿ ನಿದ್ದೆ ಮಾಡ್ತಾರೆ, ನಮಗಿಂತಲೂ ಬೇಗ ಏಳ್ತಾರೆ, ನನಗಿಂತಲೂ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾರೆ, ನಾವು ಕೊಟ್ಟಂಥ ಊಟದ ಪದಾರ್ಥಗಳನ್ನು ಸೇವಿಸ್ತಾ ಇದ್ದಾರೆ. ನಮ್ಮೆಲ್ಲ ಇಲ್ಲಿ ನಮ್ಮ ಜೊತೆ ಕೆಲಸ ಮಾಡುವಂಥ ಎಲ್ಲ ಕಾರ್ಮಿಕರ ಜೊತೆ ತುಂಬ ಅನ್ಯೋನ್ಯವಾಗಿದ್ದಾರೆ. ಅನೇಕ ವಿಚಾರಗಳನ್ನ ನಾವು ಹೆಂಗಿರಬೇಕು ಮುಂದೆ ಜೀವನದಲ್ಲಿ ಅನ್ನೋ ಪಾಠನ ನಾವೆಲ್ಲ ಅವರಿಂದ ಕಲಿತಾ ಇದೀವಿ ಅಂತ ಹೇಳಿ.
ಇನ್ನು ಎಸಿ ಬೇಕೇ ಬೇಕು ಎನ್ನುವ ರಾಜಕಾರಣಿಗಳ ಮಧ್ಯೆ ನ್ಯಾಚುರಲ್ ಎಸಿ ಹುಡುಕಿಕೊಂಡು ಬಂದಿದ್ದಾರೆ ಮಾಜಿ ಸಚಿವ ಸುರೇಶ್ ಕುಮಾರ್. ಪಂಚತಾರಾ ಹೋಟೆಲ್ ಬೇಕು ಎನ್ನುವ ಶಾಸಕರ ಮಧ್ಯೆ ತಾರೆಗಳನ್ನ ನೋಡುತ್ತಾ ಹೊಲದಲ್ಲಿ ರಾತ್ರಿ ಕಳೆಯುವ ಮೂಲಕ ಕಾಸ್ಮೋಪಾಲಿಟನ್ ಸಿಟಿಯ ಒತ್ತಡವನ್ನ ಇಲ್ಲಿ ನಿವಾರಿಸಿಕೊಳ್ತಾ ಇದ್ದಾರೆ ಸುರೇಶ್ ಕುಮಾರ್.
ಈ ರೀತಿಯಾಗಿ ಮಾಜಿ ಸಚಿವ ಸುರೇಶ್ ಕುಮಾರ್ ನಂಜನಗೂಡು ಮತ್ತು ಗುಂಡ್ಲುಪೇಟೆ ಉಪಚುನಾವಣಾ ಪ್ರಚಾರದ ಮಧ್ಯೆ ತಮ್ಮ ರಾತ್ರಿ ವಾಸ್ತವ್ಯವನ್ನ ಮಾಡಿಕೊಂಡಿರುವಂತಹ ರೀತಿ ಇದು. ನಂಜನಗೂಡಿನಿಂದ ಕ್ಯಾಮ್ರಾಮನ್ ರಾಮರಾವ್ ಜೊತೆ ಕಿರಣ್ ಹನೇಡ್ಕ, ಸುವರ್ಣ ನ್ಯೂಸ್.